Hi hello, welcome back to Shreesha Family YouTube channel. ಇವತ್ತು ನಾನು ಯಾಕೆ vidio ಮಾಡಿದ್ದೇನೆ ಅಂತ ಹೇಳಿದರೆ, ನನ್ನಲ್ಲಿಂದು ರಿಕ್ವೆಸ್ಟೆಡ್ vidio. ಯಾಕೆಂತ ಹೇಳಿದರೆ, ನಿಮ್ಮ ಗಿಡ ಕಟ್ ಮಾಡಿದ್ದೀರಿ, ನೀವು ಮೇಂಟೆನೆನ್ಸ್ ಮಾಡೋದಿಲ್ಲದಾದರೂ ಪರವಾಗಿಲ್ಲ, ಕೆಲವು ಟಿಪ್ಪನ್ನು ಕೊಡಿ ಅಂತ ನನಗೆ ಮೆಸೇಜ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನಿವತ್ತು vidio ಮಾಡ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ಗಿಡದ ಮೇಂಟೆನೆನ್ಸನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ನಾನಿವತ್ತು ಸಿಂಪಲಾಗಿ ಹೇಳಿಕೊಡ್ತೇನೆ. ನೋಡಿ, ಈ ಒಂದು ಗಿಡ ಇದನ್ನು ನಾನು ಟ್ರಿಮ್ ಮಾಡಿದ್ದೇನೆ, ಫುಲ್ ಚಿಗುರಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದೆಲ್ಲ ಮೊಗ್ಗು ಬಿಡುವಂತಹ ಒಂದು ಚಿಗುರುಗಳೇ ಆಯಿತಾ. ಇದರ ಮೇಂಟೆನೆನ್ಸನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ನೋಡಿ. ಇದರಲ್ಲಿ ಹುಳ ಎಲ್ಲ ಬಂದುಂಟು, ಆದರೂ ಸಹ ಅದು ಪ್ರಾಬ್ಲಮ್ ಏನಿಲ್ಲ. ನನ್ನ ಗಿಡಕ್ಕೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರಲಿಲ್ಲ ಈ ಥರ, ಆದರೂ ಸಹ ಏನೂ ಇಲ್ಲ. ಇವಾಗ ಈ ಮಳೆ ಎಲ್ಲ ಬಿಟ್ಟಾಗಿದೆ. ಇವಾಗ ಇದಕ್ಕಿನ್ನು ಗೊಬ್ಬರ ಎಲ್ಲ ಹಾಕಬೇಕು ಅಂತಾದರೆ ಇದನ್ನು ಸ್ವಲ್ಪ ಸಡಿಲಿಸ್ಕೊಳ್ಬೇಕು, ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಳ್ಬೇಕು. ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ನಾವು ಜೀವಾಮೃತ ಮಾಡಿ ಹಾಕ್ತಿದ್ರೆ ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಬುಡಕ್ಕೆ ಗೊಬ್ಬರ ಹಾಕಬೇಕು. ಮೆನೂರಾಗಿ ಫಸ್ಟ್ ಬುಡಕ್ಕೆ ಗೊಬ್ಬರ ಹಾಕಿಕೊಳ್ಬೇಕು. ಯಾಕೆಂತ ಹೇಳಿದರೆ ಫುಲ್ ಮಣ್ಣು ಇದು ಈ ಥರ ಕಪ್ಪು ಮಣ್ಣಾಗಿ ಕಂಡ್ರೂ ಸಹ ಗೊಬ್ಬರದ ಅಂಶ ಇದರಲ್ಲಿ ಇರುವುದಿಲ್ಲ. ಅಂದರೆ ಹಿಪ್ಪಿ ಹಿಂಡಿ ಏನಿಲ್ಲ ಇದರಲ್ಲಿ, ಗೊಬ್ಬರ ಇಲ್ಲ ಇದರಲ್ಲಿ. ನಿಜ ಹೇಳಬೇಕು ಅಂತಂದರೆ ಗೊಬ್ಬರನೇ ಇಲ್ಲ ಆಯಿತಾ. ಇದು ಇವಾಗ ಲೂಸ್ ಉಂಟು ಮಣ್ಣೆಲ್ಲ, ನನ್ನ ಇದು ಮಣ್ಣು ಲೂಸ್ ಉಂಟು ಆಯಿತಾ. ನೋಡಿ, ಕಾಣ್ತಿರ್ಬೋದು ನಿಮಗೆ ತಟ್ಟುವಾಗಲೇ ಮಣ್ಣೆಲ್ಲ ಲೂಸ್ ಉಂಟು. ಬಟ್ ಏನು ವಿಷಯ ಅಂತ ಹೇಳಿದರೆ, ಏನು ಗೊಬ್ಬರ ಇಲ್ಲ ಇದರಲ್ಲಿ, ಬರೇ ಇದು ಕಪ್ಪು ಕಪ್ಪು ಕಾಣೋದು ಮಾತ್ರ ಅಲ್ಲದೆ ಇದರಲ್ಲಿ ಗೊಬ್ಬರ ಇಲ್ಲ. ಹಾಗೇನು ಮಾಡಬೇಕು ಅಂತ ಹೇಳಿದರೆ, ಮೆನ್ಯೂರಾಗಿ ಇದಕ್ಕೆ ಕಂಪೋಸ್ಟ್ ಗೊಬ್ಬರ, ಒಂದು ಬ್ಲ್ಯಾಕ್ ಗೊಬ್ಬರ ಸಿಗ್ತದೆ ಕಂಪೋಸ್ಟ್, ನಿಮ್ಮಲ್ಲಿ ಅನ್ನಪೂರ್ಣ ಗೊಬ್ಬರ ಅಂತೆಲ್ಲ ಹೇಳ್ತಾರೆ. ಸೊ ಅದನ್ನು ಹಾಕ್ಬೋದು. ಅದು ಅಲ್ಲ, ಬೋನ್ ಪೌಡರ್ ತುಂಬ ಬೆಸ್ಟ್ ಆಯಿತಾ. ಸ್ವಲ್ಪ ಕಾಸ್ಟ್ಲಿ ಬೋನ್ ಪೌಡರಿಗೆ, ನಿಮ್ಮಲ್ಲಿ ಸಿಗ್ತದ ಗೊತ್ತಿಲ್ಲ, ತುಂಬ ಜನಕ್ಕೆ ಸಿಗುವುದಿಲ್ಲ ಅಂತಲೂ ಹೇಳಿದರು. ನೋಡಿ, ಟ್ರೈ ಮಾಡಿ. ದೊಡ್ಡ ದೊಡ್ಡ ಫರ್ಟಿಲೈಸರ್ ಶಾಪಲ್ಲೆಲ್ಲ ಬೋನ್ ಪೌಡರ್ ಸಿಗ್ತದೆ, ಸಿಗದೇನಿಲ್ಲ. ಆನ್ಲೈನಲ್ಲೆಲ್ಲ ಜಾಸ್ತಿ ಅಂತ ತೋರ್ತದೆ, ಅಮೌಂಟು ಜಾಸ್ತಿ ಅಂತ ಕಾಣ್ತದೆ ನನಗೆ. ಸೊ ಬೋನ್ ಪೌಡರ್ ಹಾಕಿದರೆ ಗಿಡ ಬೇಗ ಚಿಗುರ್ತದೆ, ತುಂಬ ಚೆನ್ನಾಗಿ ಬರ್ತದೆ. ನಾನು ಬೋನ್ ಪೌಡರ್ ತಗೊಂಡು ಇಟ್ಟಿದ್ದೇನೆ, ತಂದು ಇಟ್ಟಿದ್ದೇನೆ, ಬಟ್ ಬಟ್ ನನಗೆ ಹಾಕಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನೋಡಿ, ಇದರ ಇದಾದರೂ ಲೂಸ್ ಮಣ್ಣೆಲ್ಲ ತೆಗೆದಿದ್ದೇನೆ ನಾನು ಮೊನ್ನೆ. ನೋಡಿ, ಇದೆಲ್ಲ ಹೇಗುಂಟು ನೋಡಿ. ಇದು ಮಳೆ ಕಳೆದ ತಕ್ಷಣ ಈ ರೀತಿಯಾಗಿ ಇರ್ತದೆ ನೋಡಿ. ಗಿಡ ಎಲ್ಲ ಒಂಥರ ಸಿಕ್ಕಾಗಿ ಈ ಹುಲ್ಲೆಲ್ಲ ಬಂದು ಈ ಥರ ಇರ್ತದೆ. ಎಲ್ಲರ ಗಿಡ ಹೀಗೆ ಇರುವುದಿಲ್ಲ, ನಂದು ಈ ವರ್ಷ ಈ ಥರ ಆಗಿರುವಂಥದ್ದು. ಇಲ್ಲದಿದ್ದರೆ ನಾನು ಮಳೆ ಇದ್ದರೂ ಸಹ ಅದರ ಎಡೆಡೆಗೆ ಒಂದೊಂದು ಸಲ ಮೇಂಟೆನೆನ್ಸ್ ಮಾಡ್ತಾ ಇರ್ತೇನೆ. ಈ ಸಲ ಮಳೆ ಅಂತೇಳಿ ನೀರು ಬಿಡಬೇಡ, ಏನೂ ಇಲ್ಲ. ಸೊ ಹಾಗಾಗಿ ಮೇಲೆ ಬರಲೇ ಇಲ್ಲ. ಹಾಗೆ ಮ ಗಿಡದಲ್ಲೆಲ್ಲ ತುಂಬ ಹುಲ್ಲು ಬಂದು ಗಲೀಜಾಗಿದೆ. ಸೊ ಅದನ್ನೆಲ್ಲ ತೆಗಿಬೇಕು. ತೆಗೆದು ಮಣ್ಣನ್ನು ಬಿಡಿಸ್ಕೊಂಡ್ಬಿಟ್ಟು ಬೋನ್ ಪೌಡರ್, ನಾನು ಬೋನ್ ಪೌಡರ್ ತೆಗೆದು ತಗೊಂಡು ಬಂದೇನೆ ಹಾಕ್ತೇನೆ. ಅದಕ್ಕೆ ಬೋನ್ ಪೌಡರ್ ಹಾಕಬೇಕು. ಕಂಪೋಸ್ಟನ್ನು ಸಹ ಒಟ್ಟಿಗೆ ಸೇರಿಸಿಕೊಳ್ಬೋದು ಹಾಕುವಾಗ. ಮತ್ತು ಅದನ್ನು ಹಾಕಿ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆದ ನಂತರ ಜೀವಾಮೃತ ಗೊಬ್ಬರ ಹಾಕಿ ಗಿಡ ಹೇಗೆ ಬರ್ತದೆ ನೋಡಿ, ರಿಸಲ್ಟ್ ಯಾವ ರೀತಿಯಾಗಿ ಇರ್ತದೆ ಅಂತ ನೀವೇ ನೋಡಿ. ನಾನು ಹೇಳುವುದಂತಲ್ಲ, ನೀವು ಆ ಥರ ಮಾಡಿ ನೋಡಿ, ಖಂಡಿತ ಗಿಡ ಚೆನ್ನಾಗಿ ಬರ್ತದೆ. ಮತ್ತೊಂದು, ಇದಕ್ಕೆ ನೆರಳಿರಬಾರ್ದು ಆಯಿತಾ. ನನಗೆ ಅದು ಸಹ ತುಂಬ ಜನ ಕಮೆಂಟ್ ಮಾಡಿದರು, ಗಿಡ ತಗೊಂಡು ಬಂದು ನೆಟ್ಟಿದ್ದೇವೆ ಬಟ್ ಎಂತ ಗೊತ್ತಿಲ್ಲ ಹೂವಾಗೋದಿಲ್ಲ, ಗಿಡ ಚೆನ್ನಾಗಿದೆ ಹೂವಾಗೋದಿಲ್ಲ ಅಂತ. ನಾನೆಲ್ಲ ಕೇಳಿ ನಾನು ತುಂಬ ಏನು ಅವರಿಗೆ ಸಜೆಷನ್ ಎಲ್ಲ ಕೊಟ್ಟಿದ್ದೇನೆ, ಯಾವ ಗೊಬ್ಬರ ಹಾಕಬೇಕು, ಹೇಗೆ ಹಾಕಬೇಕು. ನಾನು ಹೇಳಿದ ರೀತಿಯಾಗಿ ಗೊಬ್ಬರ ಹಾಕಿದರೆ ಖಂಡಿತ ರಿಸಲ್ಟ್ ಬಂದೇ ಬರ್ತದೆ. ಇನ್ನು ಯಾವ ಅದರ ಗಿಡದ ಕ್ವಾಲಿಟಿ ಏನಿಲ್ಲ, ಅದಕ್ಕೆ ಗಿಡಕ್ಕೆ ಕ್ವಾಲಿಟಿ ಅಂತ ಏನಿಲ್ಲ. ಎಂಥ ಗಿಡ ಆಗಿದ್ದರೂ ಸಹ ನಾವು ಅದನ್ನು ಬೆಳೆಸುವ ರೀತಿಯಾಗಿ ಬೆಳೆಸಿದರೆ ಖಂಡಿತ ಅದು ಹೂ ಬಿಡ್ತದೆ. ಗೆಲ್ಲನ್ನು ನೆಟ್ಟರೂ ಸಹ ನಾವು ಅದಕ್ಕೆ ಹಾಕುವ ರೀತಿಯಲ್ಲಿ ಗೊಬ್ಬರ ಹಾಕಿ ಮೇಂಟೈನ್ ಮಾಡಿದರೆ ಖಂಡಿತ ಹೂವು ಆಗಿ ಆಗ್ತದೆ. ಸೊ ನನಗೆ ಮತ್ತೆ ಲಾಸ್ಟಿಗೆ ಒಂದು ಡೌಟ್ ಆಯಿತು. ನಾನು ಹಾಗೆ ಅವರಲ್ಲಿ ಕೇಳಿದೆ, ನಿಮ್ಮ ಗಿಡ ಎಲ್ಲಿರುವುದು ಕೇಳಿದಾಗ ನೆಲದಲ್ಲಿ ನೆಟ್ಟದಲ್ಲ ಪಾಟಲ್ಲ ಅಂತ. ನೆಲದಲ್ಲಿ ನೆಟ್ಟದು ಹೇಳಿದರು ಅವರು. ಆಯ್ತಲ್ಲ, ನೆಲದಲ್ಲಿ ನೆಟ್ಟರೆ ಒಳ್ಳೆ ರೀತಿಯಲ್ಲಿ ಬರ್ತದೆ ಸಹ, ಸ್ವಲ್ಪ ಕಷ್ಟ ಆದರೂ ಸಹ ಒಳ್ಳೆ ರೀತಿಯಾಗಿ ಬರ್ತದೆ. ಅಷ್ಟೊತ್ತಿಗೆ ಆಗುವ ನೆಲದಲ್ಲಿ ಓಕೆ. ಹಾಂ, ಅಂದರೆ ಮರ ಎಲ್ಲ ಉಂಟಾ ಕೇಳಿದೆ ನಾನು, ಬಿಸಿಲೆಲ್ಲ ಒಳ್ಳೆ ರೀತಿಯಾಗಿ ತಾಗ್ತಾ ಉಂಟಾ ಮರ? ಆಗ ಅವರು ಹೇಳಿದರು ಮರ ಉಂಟು, ತೆಂಗಿನ ಗಿಡದ ಅದರ ಎಡೆ ಎಡೆಯಲ್ಲಿರುವಂಥದ್ದು. ನಾನು ಹೇಳಿದೆ ಖಂಡಿತ ಹೂವು ಆಗಲಿಕ್ಕಿಲ್ಲ ಹೇಳಿದೆ. ಅದು ಎಷ್ಟೇ ಗೊಬ್ಬರ ಹಾಕಿದರೂ ಸಹ ಹೂವು ಆಗಲಿಕ್ಕಿಲ್ಲ, ಅಂದರೆ ಅದಕ್ಕೆ ನೆರಳು ಬೀಳ್ತದೆ ಮತ್ತು ಬೇರು ಸಹ ಎಲ್ಲ ರೀತಿಯಲ್ಲಿ ನೋಡಿದರೂ ಸಹ ಅದು ಪ್ರಾಬ್ಲಮ್ಮೇ. ಸೊ ಹಾಗಾಗಿ ನಾನು ಅವರಲ್ಲಿ ಹೇಳಿದೆ, ನೀವು ಆದರೆ ಅವರು ಎರಡನೇ ಸಲ ಅಂತೆ, ಅಂದರೆ ಅದು ಫಸ್ಟ್ ನೆಟ್ಟ ಗಿಡವನ್ನು ಬಿಸಾಡಿ ಪುನಃ ಗಿಡ ನೆಟ್ಟದು, ಅದರಲ್ಲಿ ಆಗುವುದಿಲ್ಲ ಹೇಳಿ ಗಿಡದ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು ಹೇಳಿ ಆ ಥರ ಮಾಡಿದರು. ಸೊ ಇವಾಗ ಹೇಳಿದೆ ನಾನು, ನೀವು ಆ ಗಿಡವನ್ನು ಹಾಕ್ತಿದ್ರೆ ಬಿಸಾಡಬೇಡಿ, ಬುಡದಿಂದಲೇ ತೆಗೆದು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗೆಲ್ಲ ಯಾವುದ್ರಲ್ಲಾದರೂ ಸಹ ನೆಟ್ಟು ಒಂದು ಬಿಸಿಲು ತಾಗುವ ಜಾಗದಲ್ಲಿ ಇಟ್ಟು ನೋಡಿ, ಒಂದು ನಮ್ಮ ಒಂದು ಹೇಗೆ ಆಗ್ತದೆ ಅಂತ ನೋಡ್ಬೋದಲ್ಲ, ಒಮ್ಮೆ ಆ ಥರ ಮಾಡಿ ನೋಡಿ ಹೇಳಿದ್ದೇನೆ, ನೋಡ್ತೇನೆ ಹೇಳಿದ್ದಾರೆ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತದೆ. ಟೆರಿಸಲ್ಲಿ ನೆಟ್ಟವರ ಗಿಡ ಫೇಲ್ ಆಗದ ಕಾರಣ ಫುಲ್ ಬಿಸಿಲು ಬೀಳ್ತದೆ ನೋಡಿ. ಹೇಗೆ ನೋಡಿದರೂ ಸಹ ಎಂಥ ಮರ ಇದ್ದರೂ ಸಹ ಒನ್ ಟೈಮಿಗೆ ಬಿಸಿಲು ಬಿದ್ದೇ ಬೀಳ್ತದೆ. ಸೊ ಹಾಗಾಗಿ ಟೆರಿಸಲ್ಲಿ ಗಿಡ ನೆಟ್ಟವ್ರದ್ದು ಸಕ್ಸಸ್ಸೇ, ಯಾರ್ದು ಸಹ ಫೇಲ್ ಆದದ್ದು ನನಗೆ ನನ್ನ ಗಮನಕ್ಕೆ ಬರಲಿಲ್ಲ. ಇಷ್ಟು ದಿವಸ ಯಾರು ಸಹ ಆ ಥರದೊಂದು ಕಂಪ್ಲೇಂಟ್ ಮಾಡಲಿಲ್ಲ. ಸೊ ಮಲ್ಲಿಗೆ ಗಿಡ ಮಾಡುವುದು ಸುಲಭ, ಅದರ ಕ್ರಮವಾಗಿ ಅಂದರೆ ಮಾಡುವ ರೀತಿಯಾಗಿ ಮಾಡಿದರೆ ತುಂಬಾ ಈಸಿ ಮಲ್ಲಿಗೆಯ ಕೃಷಿ ಮಾಡುವಂಥದ್ದು. ಮತ್ತೊಂದು ವಿಷಯ, ಹೆವಿ ಕೆಲಸ ಉಂಟು, ಅಂದರೆ ಮಲ್ಲಿಗೆ ಕೊಯ್ಯುವಂಥದ್ದು, ಕಟ್ಟುವಂಥದ್ದು, ಮತ್ತು ಅದರ ಒಂದು ಏನು ಟ್ವೆಂಟಿ ಡೇಸಿಗೊಮ್ಮೆ ಗೊಬ್ಬರ ಹಾಕ್ಕೊಂಡು ಆ ಥರ ಒಂದು ಎರಡು ಮೂರು ಜನ ಮನೆಯಲ್ಲಿ ಒಂದೇ ರೀತಿಯಾಗಿ ಕೆಲಸ ಮಾಡುವವರು ಮೂರು ಜನ ನಮ್ಮ ಮನೆಯಲ್ಲೇ ಇದ್ದಾರೆ ಅಂತಾದರೆ ಖಂಡಿತವಾಗಲೂ ಒಳ್ಳೆಯ ಒಂದು ಇನ್ಕಮ್ ಪಡೆಯುವಂತಹ ಪ್ಲ್ಯಾಟ್ಫಾರ್ಮು ಮಲ್ಲಿಗೆ ಗಿಡ ಅಂತಲೇ ಹೇಳ್ಬೋದು.
ನನಗೆ ಅಂತ ಹೇಳಿದರೆ ನಾನು ಈ ಪದೇ ಪದೇ ವಿಡಿಯೋದಲ್ಲಿ ಹೇಳ್ತೇನೆ, ನನಗೆ ಸಿಂಗಲ್ ಆಗಿರುವ ಕಾರಣ ತುಂಬ ಕಷ್ಟ ಆಗ್ತದೆ ಹೇಳಿ. ಮಕ್ಕಳು ಸಹ ಚಿಕ್ಕ ಚಿಕ್ಕವರು, ಕೆಲಸಕ್ಕೂ ಹೋಗ್ತಿದ್ದೇನೆ. ಆ ಒಂದು ಬೇಸಲ್ಲಿ ನೋಡ್ತಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಮಲ್ಲಿಗೆ ಗಿಡವನ್ನು ಬಿಡಲಿಕ್ಕೆ ಅಂತೂ ಮನಸ್ಸೇ ಬರುವುದಿಲ್ಲ. ನನ್ನಲ್ಲಿ ತುಂಬ ಜನ ಹೇಳಿದರು, ನೀವು ಬಿಡಿ, ಅದನ್ನು ಕಂಪ್ಲೀಟ್ ಬಿಟ್ಟು ಬಿಡಿ, ಹೇಗೂ ನೀವು ಸ್ವಲ್ಪ ಸೇಲ್ ಮಾಡಿದ್ದೀರಾ. ನನ್ನಲ್ಲಿ ಕೇಳ್ತಾನೂ ಇದ್ದಾರೆ ಈಗ ಗಿಡ ಬೇಕು ಹೇಳಿ, ಕೊಟ್ಟು ಬಿಡಿ ಅಂತೇಳಿ. ನನಗೆ ಮನಸ್ಸೇ ಬರುವುದಿಲ್ಲ ಆಯಿತಾ. ನಾನು ಇವಾಗಲೂ ಹೂ ತೆಗೆಯುವುದಿಲ್ಲ, ಇವಾಗ ಟ್ರಿಮ್ ಮಾಡಿ ಇಟ್ಟಿದ್ದೇನೆ ನೋಡಿ, ನೀರೆಲ್ಲ ಹಾಕ್ತೇನೆ. ಯಾಕೆ ಅಂತ ಹೇಳಿದರೆ ನನಗೆ ಒಂದು ತುಂಬ ಒಳ್ಳೆಯ ಒಂದು ಫ್ರೆಂಡ್ ಅಂತ ಹೇಳಿದರೆ ಯೂಟ್ಯೂಬಿಂದ ಒಳ್ಳೆಯ ಒಂದು ಕುಟುಂಬನೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಲ್ಲ ಕೆಲವರು ಅಂದರೆ ನಮ್ಮ ಒಂದು ಕಷ್ಟ ಸುಖವನ್ನು ಹಂಚಿಕೊಂಡು ಮಾತಾಡುವವರು ಸಹ ತುಂಬ ಜನ ಇದ್ದಾರೆ ಇದರಲ್ಲಿ. ಇನ್ನು ಕೆಲವರು ಕೆಲವು ಸಜೆಷನನ್ನು ಕೊಡ್ತಾರೆ. ಹಾಗೆ ಒಳ್ಳೆಯ ಒಳ್ಳೊಳ್ಳೆಯ ಒಂದು ಮಾತನ್ನು ಹೇಳುವವರು ನನ್ನ ಒಂದು ಯಾವುದು ನನ್ನ ಬರ್ತ್ಡೇ ಆಗಿರಲಿ, ಆ್ಯನಿವರ್ಸರಿ ಆಗಿರಲಿ, ಮಕ್ಕಳ ಬರ್ತ್ಡೇ ಆಗಲಿ, ವಿಶಸ್ ಮಾಡೋದು ಜಾಸ್ತಿ ಫ್ಯಾಮಿಲಿಗಿಂತ ಯೂಟ್ಯೂಬ್ ಫ್ರೆಂಡ್ಸ್ ಆಯಿತಾ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ನನಗೆ ಈ ವಿಷಯದಲ್ಲಿ. ಹಾಗೆ ಇದು ಅದು ನನಗೆ ಕೊಟ್ಟಿದ್ದೇ ಈ ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡವನ್ನು ಮಾಡಿದ ಆ ಒಂದು vidio ಹಾಕಿದ ನಂತರ ನನಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಸೊ ಅವರನ್ನು ಮಿಸ್ ಮಾಡಲಿಕ್ಕೆ ನನಗಂತೂ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಯಾವಾಗಲಾದರೂ ಒಮ್ಮೆ ಈ ಥರ ಒಂದು vidio ಮಾಡ್ತಾ ಒಂದು ಅವರ ಜೊತೆಗೆ ಒಂದು ಮಾತಾಡಿದ ಆ ಥರ ಒಂದು ಫೀಲ್ ಆಗ್ತದೆ ನನಗೆ. ಸೊ ಅದಕ್ಕೋಸ್ಕರ ಮಲ್ಲಿಗೆ ಗಿಡವನ್ನು ನಾನು ಕೊಡೋದಿಲ್ಲ. ನನಗೆ ಈ ಗಿಡ ಬೇಕು, ನಾನು ಅದನ್ನು ಗಿಡವನ್ನು ಇನ್ನೂ ಅದನ್ನು ಗ್ರೋತಿಂಗ್ ಮಾಡ್ತೇನೆ, ಮಾಡಿಯೇ ಮಾಡ್ತೇನೆ. ನೋಡಿ ಇಶ್ ಇವಾಗ ಇಷ್ಟಕ್ಕೆ ಆಗಿದ್ದಾನೆ ನೋಡಿ. ಈಚೆ ನೋಡು ಶನ್ವಿತ್, ಶಮಿತ್ ಹಾಯ್ ಮಾಡು. ಅವನು ಅಷ್ಟಕ್ಕಿರುವಾಗ ಶುರು ಮಾಡಿದ್ದಾನೆ ದೊಡ್ಡವನು, ಈಗ ಅವನು ದೊಡ್ಡದಾಗಿದ್ದಾನೆ, ಅವನು ಅವನಷ್ಟಕ್ಕಿರ್ತಾನೆ. ಇವನು ಸಹ ಹಾಗೆ, ಇವನು ಸ್ವಲ್ಪ ಪೋಖ್ರಿ ಜಾಸ್ತಿ. ಸೊ ಆದರೂ ಸಹ ಸ್ವಲ್ಪ ಆಗುವಾಗ ಅವನು ಕವರ್ ಆಗ್ತಾನೆ. ಸೊ ಹಾಗಾಗಿ ಇನ್ನು ಅವನು ದೊಡ್ಡವನು ಅಷ್ಟಕ್ಕಿರುವಾಗ ಅವನು ನಾನು ಕೊಯ್ತೇನಮ್ಮ, ಹೇಗೆ ಕೊಯ್ಯುವುದು ಕಟ್ಟುವುದು ಹೇಗೆ ಹೇಳಿಕೊಡಿ ಅಂತ ಆ ಥರ ಒಂದು ಕೇಳುವ ಮೆಂಟಾಲಿಟಿಲಿ ಇದ್ದ. ಬಟ್ ಇವಾಗ ಸ್ಟಿಲ್ ಆಪೋಸಿಟ್ ಆಯಿತಾ. ಸ್ವಲ್ಪ ಮಲ್ಲಿಗೆ ಕೊಯ್ತು ಕೊಯ್ದು ಕೊಡ್ತಿ ಹೇಳಿದರೆ ಎರಡೇ ಎರಡು ಕೊಯ್ದನು, ಹಂಗೆ ಆಗುದಿಲ್ಲಮ್ಮ ನನ್ನಿಂದ ಆಗ್ಲಿಕ್ಕೇ ಇಲ್ಲ ಅಂತ. ಹಾಗೆ ಮಕ್ಕಳು ದೊಡ್ಡದ ಆಗ್ತಾರೆ, ನಂತರ ಅವರಿಂದ ನಮಗೆ ಒಂದೊಳ್ಳೆಯ ಒಂದು ಹೆಲ್ಪ್ ಆಗ್ತದೆ ಅಂತ ಭಾವಿಸಿದರೆ ಅದು ಸುಳ್ಳು, ಅದು ಖಂಡಿತ ಆಗುವಂಥ ಕೆಲಸ ಅಲ್ಲ. ಇನ್ನೂ ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಆಗುವಾಗ ಏನಾದರೂ ಹೆಲ್ಪ್ ಮಾಡ್ತಾರೆ ಗೊತ್ತಿಲ್ಲ. ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ವ, ಹಾಗೆ ಆಗಿರ್ಬೋದು. ಮತ್ತು ಮಕ್ಕಳಿಗೆ ಜಾಸ್ತಿ ಹೆವಿ ವರ್ಕನ್ನು ನಾವು ಪ್ರೆಷರ್ ಮಾಡಿ ಕೊಡಬಾರ್ದು, ಅವರಿಗೆ ತಿಳಿದವ್ರು ಮಾಡಿದರೆ ಓಕೆ. ಹಾಗಾಗಿ ಹಾಗೆ ಬಿಟ್ಟಿದ್ದೇನೆ. ಸೊ ಏನೇ ಆಗಲಿ ಪರವಾಗಿಲ್ಲ. ನೋಡಿ ಚಿಗುರು ಬಂದಿದೆ ಅಂತ ಹೇಳಿದಲ್ಲಿ, ಚಿಗುರು ಬಂದಲ್ಲೆಲ್ಲ ನೋಡಿ ಮೊಗ್ಗೇ ಬರುವಂಥದ್ದು. ಇದು ಗಿಡ ಕಾಣುವಾಗ ನಿಮಗೆ ಒಂಥರ ಸ್ವಲ್ಪ ಡಾಟೆಡ್ ಆಗಿ ಎಲ್ಲ ಕಾಣ್ತಿರ್ಬೋದು. ಹಳೆಯ ಲೀಫ್ ನೋಡಿ, ಇದು ಕಟ್ ಮಾಡಿದ್ದೇನಲ್ಲ ನಾನು, ಮೇಲಿಂದ ಮೇಲೆ ಕಟ್ ಮಾಡಿದ್ದು. ಈ ಕಟ್ ಮಾಡಿದ ನಂತರ ಬಂದ ಚಿಗುರೆಲ್ಲ ಒಳ್ಳೆ ರೀತಿಯಲ್ಲಿ ಫ್ರೆಶ್ ಆಗಿ ಬಂದಿದೆ ನೋಡಿ. ಚೆನ್ನಾಗಿದೆ ಗಿಡ, ಪರವಾಗಿಲ್ಲ, ಅಷ್ಟೇನು ಬ್ಯಾಡ್ ಏನಲ್ಲ, ಒಳ್ಳೆ ರೀತಿ ಇದ್ದ ಗಿಡ ಅಂತೂ ಚೆನ್ನಾಗಿದೆ ನೋಡಿ, ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತಾ ಉಂಟು. ಸೊ ಇನ್ನೊಂದು ಒಂದು ತಿಂಗಳಾದರೆ ಗಿಡ ಇದೆಲ್ಲ ನೋಡಿ ಕಾಣುವಾಗ ನಿಮಗೆ ಚಿಕ್ಕ ಏನಿಲ್ಲ ಅಂತ ಕಾಣ್ತಿರ್ಬೋದು. ಬಟ್ ಇದು ಫುಲ್ಲು ಟ್ರಿಮ್ ಮಾಡಿದ ಕಾರಣ ಆ ಥರ ಕಾಣುವಂಥದ್ದು. ಮತ್ತು ಅದು ಚಿಕ್ಕ ಗಿಡ ಸಹ, ದೊಡ್ಡ ಗಿಡ ಅಲ್ಲ, ಚಿಕ್ಕ ಚಿಕ್ಕ ಗಿಡಗಳು, ಹಳೆಯ ಗಿಡ ಏನಲ್ಲ. ಎಂತ ಇಲ್ಲ, ನಾನು ಹೇಳಲಿಕ್ಕಿಲ್ಲ.
ಮತ್ತು ಮತ್ತು ಬೇರೆ ಎಂತ, ಬೇರೆ ವಿಷಯ ಏನಿಲ್ಲ ಶೇರ್ ಮಾಡಬೇಕು ಅಂತ ಹೇಳಿದರೆ. ಗಿಡ ಅಂತೂ ಚೆನ್ನಾಗಿದೆ. ಓಕೆ, ಹಾಗೇನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಅದನ್ನು ಸಾಲ್ವ್ ಮಾಡ್ತೇನೆ. ನನಗೆ ಆಗುವಷ್ಟನ್ನು ನಾನು ಸಾಲ್ವ್ ಮಾಡಿ ಕೊಡ್ತೇನೆ. ಓಕೆ, ನಾನು ಮಲ್ಲಿಗೆ ಕೊಯ್ಯುವುದಿಲ್ಲ ಅಂತಾದರೂ ಸಹ ನನ್ನಿಂದ ಆಗುವಂಥ ಹೆಲ್ಪ್ ನಾನು ಖಂಡಿತ ಮಾಡ್ತೇನೆ. ನನಗೆ ಪರ್ಸ್ನಲ್ ಆಗಿ ನನ್ನ ವೀಡಿಯೋ ನೋಡಿ ತುಂಬ ಜನ ಸಜೆಷನ್ ಕೇಳ್ತಾರೆ, ಖುಷಿ ಅನ್ನಿಸ್ತದೆ ನನಗೆ. ನಾನು ಅದು ಹೇಳಿಕೊಡ್ತೇನೆ, ನನಗೆ ಆಗುವಷ್ಟನ್ನು ನಾನು ಹೇಳಿಕೊಡ್ತಾ ಇದ್ದೇನೆ. ಸೊ ಹಾಗಿದ್ದರೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ.